ಹಲೋ ನನ್ನ ಪುಟಾಣಿಗಳೇ, ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಪಾಠ ಮಾಡೋದಕ್ಕಿಂತ ಮುಂಚೆ ನಾನ್ ನಿಮ್ಗೆ ಒಂದು ಶ್ಲೋಕ ಹೇಳ್ಕೊಡ್ತೀನಿ, ಸರಿನಾ? ಎಲ್ರು ಕೂಡ ಶ್ಲೋಕ ಹೇಳೋದಕ್ಕೆ ರೆಡಿ ಇದ್ದೀರಾ? ಸರಿ ಮಕ್ಳೇ, ಹಾಗಿದ್ರೆ ಎಲ್ರು ಕೂಡ ನೇರವಾಗಿ ಕುತ್ಕೊಳ್ಳಿ. ನಿಮ್ ಕೈನ ಈ ರೀತಿ ಮುಗಿರಿ. ಓಕೆ, ಇವಾಗ ನಿಮ್ಮ ಎರಡೂ ಕಣ್ಣುಗಳನ್ನ ಮುಚ್ಚಿ ನಾನು ಹೇಳ್ಕೊಟ್ಟಂತ ಶ್ಲೋಕವನ್ನ ಹೇಳ್ಬೇಕು, ಸರಿನಾ ಮಕ್ಕಳ? ಓಂ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಓಂ. ಈಗ ಎಲ್ಲರೂ ಕೂಡ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನ ಬಿಡಿ. ಅದಕ್ಕಿಂತ ಮುಂಚೆ ನಿಮ್ಮ ಕೈಗಳನ್ನ ಈ ರೀತಿಯಾಗಿ ಉಜ್ಜಿ ನಿಮ್ಮ ಕಣ್ಮೇಲೆ ಇಟ್ಟು ನಿಧಾನವಾಗಿ ಕಣ್ಣನ್ನ ತೆರೆಯಿರಿ. ಹೇಗಿತ್ತು ಮಕ್ಕಳ ಶ್ಲೋಕ? ಚೆನ್ನಾಗಿತ್ತು ಅಲ್ವಾ? ಇವಾಗ ಈ ಶ್ಲೋಕದ ಅರ್ಥ ಹೇಳ್ತೀನಿ ನೋಡಿ. ಮಾತೃದೇವೋಭವ. ಮಾತೃದೇವೋಭವ ಅಂತ ಹೇಳಿದ್ರೆ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರ್ತಕ್ಕಂತಹ ನಮ್ಮೆಲ್ಲರ ತಾಯಿಯೇ ನಮ್ಮ ದೇವರು. ಪಿತೃದೇವೋಭವ, ನಮ್ಮೆಲ್ಲರ ತಂದೆಯೇ ದೇವರು. ಹಾಗೆ ಆಚಾರ್ಯ ದೇವೋಭವ, ಆಚಾರ್ಯರು ಅಂತ ಹೇಳಿದ್ರೆ ಗುರುಗಳು, ನಮ್ಗೆ ಪಾಠ ಹೇಳ್ಕೊಡ್ತಕ್ಕಂಥ ಗುರುಗಳು, ಅವರು ನಮಗೆ ದೇವರಿಗೆ ಸಮಾನ. ಇನ್ನ ಕೊನೆಯದಾಗಿ ಅತಿಥಿ ದೇವೋಭವ. ಅತಿಥಿಗಳು ಅಂದ್ರೆ ಮನೆಗೆ ಆಗಮಿಸಿದಂತಹ ನೆಂಟರು ಏನಿದಾರಲ್ವಾ, ಅವರಿಗೆ ಅತಿಥಿಗಳು ಅಂತ ಹೇಳಿ ಕರಿತೀವಿ. ಅತಿಥಿಗಳು ದೇವರ ಸಮಾನ. ಹಾಗಾಗಿ ಮನೆಗೆ ಆಗಮಿಸಿದಂತಹ ಅತಿಥಿಗಳನ್ನ ಸತ್ಕಾರ ಮಾಡಿ ಕಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಧರ್ಮ, ಓಕೆನಾ? ಇನ್ಮೇಲೆ ನಿಮ್ಮನೆಗೂ ಕೂಡ ಯಾರಾದ್ರೂ ಅತಿಥಿಗಳು ಬಂದ್ರೆ, ಯಾರಾದ್ರೂ ಗೆಸ್ಟ್ ಬಂದ್ರೆ ನೀವು ಅವರಿಗೆ ಯಾವ ರೀತಿ ಉಪಚಾರ ಮಾಡ್ಬೇಕು ಗೊತ್ತಾ? ಬಂದ ತಕ್ಷಣ ಅವರಿಗೆ ಕುಡಿಯೋದಕ್ಕೆ ನೀರ್ ಕೊಡ್ಬೇಕು, ಅವರನ್ನ ಮಾತನಾಡಿಸ್ಬೇಕು, ಹಾಗೆ ಅವ್ರ ಮನೇಲಿ ಎಲ್ರು ಕೂಡ ಹೇಗಿದ್ದಾರೆ ಅಂತ ಹೇಳಿ ಕೇಳ್ಬೇಕು, ಊಟ ಮಾಡಿ ತಿಂಡಿ ತಿನ್ನಿ ಅಂತ ಹೇಳ್ಬೇಕು, ಅವ್ರ ಜೊತೆ ನಗ್ತಾ ನಗ್ತಾ ಮಾತಾಡ್ಬೇಕು. ಹಾಗೆ ಮನೆಯಲ್ಲಿ ದೊಡ್ಡೋರು ಇದ್ದಾಗ ನಾವು ಅವ್ರ ಸರಿ ಸಮಾನವಾಗಿ ಕುತ್ಕೊಳ್ಳೋದು, ಕಾಲ್ ಮೇಲೆ ಕಾಲ್ ಹಾಕೋ ಕುತ್ಕೊಳ್ಳೋದು, ಅವ್ರಿಗೆ ಹಿಂದಕ್ಕೆ ತಿರುಗಿ ಮಾತಾಡೋದು, ಈ ರೀತಿ ಮಾಡ್ಕೂಡ್ದು. ಅದು ಒಳ್ಳೆ ಮಕ್ಕಳ ಲಕ್ಷಣ ಅಲ್ಲ, ಓಕೆನಾ ಮಕ್ಕಳ? ಓಕೆ, ಸರಿ. ಹಾಗಿದ್ರೆ ಇವತ್ತಿನ ದಿನದ ತರಗತಿಯನ್ನ ಪ್ರಾರಂಭ ಮಾಡೋಣ. ಇವತ್ತಿನ ದಿನದ ತರಗತಿಯಲ್ಲಿ ಶಂಕರಪ್ಪನ ಮನೆ ಎನ್ನುವ ಒಂದು ಪಾಠವನ್ನ ಮಾಡ್ತಾ ಇದ್ದೀನಿ. ಈ ಪಾಠದಲ್ಲಿ ನಿಮ್ ತರನೇ ಒಂದು ಪುಟಾಣಿ ಹುಡುಗಿ ಇದ್ದಾಳೆ. ಆಕೆ ಮನೆಗೆ ಬಂದಂತಹ ಅತಿಥಿಗಳನ್ನ ಹೇಗ್ ಮಾತಾಡಿಸ್ತಾಳೆ, ಹೇಗ್ ಉಪಚರಿಸ್ತಾಳೆ ಅನ್ನೋದನ್ನ ನೋಡೋಣ, ಸರಿನಾ ಮಕ್ಕಳ? ಓಕೆ.
ಎಲ್ರು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿ ನೋಡಿ. ಇಲ್ಲಿ ಶಂಕರಪ್ಪನ ಮನೆ ಅಂತ ಇದೆ. ಈ ಪಾಠ ತೆರೀರಿ ಎಲ್ಲ ಸಿಕ್ತಾ? ಓಕೆ. ಪಾಠ ಹದಿನೈದು, ಶಂಕರಪ್ಪನ ಮನೆ. ಇವಾಗ ನಾನು ಒಂದ್ಸರಿ ಓದ್ತೀನಿ, ಎಲ್ಲ ಕೂಡ ನೀಟಾಗಿ ನೋಡ್ಕೊಳ್ಳಿ, ಆಮೇಲೆ ಅರ್ಥ ಹೇಳ್ತೀನಿ. ಶಂಕರಪ್ಪನ ಮನೆ. ಸಂಜೆಯ ಸಮಯ. ಮನೆಯ ಬಾಗಿಲ ಬಳಿ ವೀಣಾ ನಿಂತಿದ್ದಳು. ಆಟವಾಡಲು ಅವಳು ಗೆಳೆಯರಿಗಾಗಿ ಕಾದಿದ್ದಳು. ಆಗ ಮಹಾದೇವ ಅವರು ಮನೆಗೆ ಬಂದರು. ಮಹಾದೇವ ಅವರನ್ನ ನೋಡಿದ ವೀಣಾ ಸಂತಸಗೊಂಡಳು. ಬನ್ನಿ ಚಿಕ್ಕಪ್ಪ, ಬನ್ನಿ ಎಂದು ಮನೆಯೊಳಗೆ ಕರೆದುಕೊಂಡು ಹೋದಳು. ಕುಳಿತುಕೊಳ್ಳಲು ಹೇಳಿದಳು. ಕುಡಿಯಲು ನೀರು ತಂದುಕೊಟ್ಟಳು. ಚಿಕ್ಕಪ್ಪ ಚೆನ್ನಾಗಿದ್ದೀರಾ ಎಂದು ಪ್ರೀತಿಯಿಂದ ಮಾತನಾಡಿಸಿದಳು. ಚಿಕ್ಕಮ್ಮ ಮತ್ತು ತಮ್ಮನ ಆರೋಗ್ಯ ಹೇಗಿದೆ ಎಂದು ಕೇಳಿದಳು. ವೀಣಾಳ ಮಾತುಗಳನ್ನು ಕೇಳಿ ಚಿಕ್ಕಪ್ಪನಿಗೆ ಸಂತಸವಾಯಿತು. ಮಹಾದೇವ ಅವರು ಅಣ್ಣ ಶಂಕರಪ್ಪನವರನ್ನು ಗೃಹ ಪ್ರವೇಶಕ್ಕೆ ಆಮಂತ್ರಿಸಿದರು. ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಅನಂತರ ತಮ್ಮ ಮನೆಗೆ ಹೊರಡಲು ಸಿದ್ಧರಾದರು. ವೀಣಾ ಚಿಕ್ಕಪ್ಪನಿಗೆ ನಮಸ್ಕಾರ ಮಾಡಿದಳು. ಇನ್ನೊಮ್ಮೆ ಬರುವಾಗ ಚಿಕ್ಕಮ್ಮನನ್ನು ತಮ್ಮನನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಲು ಮರೆಯಲಿಲ್ಲ. ಓಕೆನಾ? ಕೇಳಿಸ್ಕೊಂಡ್ರಿ ಅಲ್ವಾ ಪಾಠ? ಇವಾಗ ಈ ಪಾಠದ ಅರ್ಥ ಹೇಳ್ತೀನಿ. ಈ ಪಾಠದಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರ ಹೆಸರು ಶಂಕರಪ್ಪ ಅಂತ ಹೇಳಿ. ಆ ಶಂಕರಪ್ಪಂಗೆ ಒಬ್ರು ಮಗಳಿರ್ತಾರೆ, ಅವಳ ಹೆಸರು ವೀಣಾ ಅಂತ. ನಿಮ್ ತರನೇ ಪುಟ್ಟ ಹುಡುಗಿ. ಹಾಗೆ ಈ ಶಂಕರಪ್ಪ ಇದಾರಲ್ವಾ, ಆ ಶಂಕರಪ್ಪನ್ಗೆ ಒಬ್ರು ತಮ್ಮ ಕೂಡ ಇರ್ತಾರೆ, ಅವ್ರ ಹೆಸರು ಮಹಾದೇವ ಅಂತ ಹೇಳಿ. ವೀಣಂಗೆ ಮಹಾದೇವ ಏನಾಗ್ಬೇಕು? ಚಿಕ್ಕಪ್ಪ ಆಗ್ಬೇಕು. ಅವರ ತಂದೆಯ ತಮ್ಮ ಆಗಿರೋದ್ರಿಂದ ಮಹಾದೇವ ಅವರು ವೀಣನಿಗೆ ಚಿಕ್ಕಪ್ಪ ಆಗ್ಬೇಕು. ನೋಡಿ ಇಲ್ಲಿ ಶಂಕರಪ್ಪನ ಮನೆ, ಸಂಜೆಯ ಸಮಯ. ಸಾಮಾನ್ಯವಾಗಿ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳು ಆಟ ಆಡೋದಕ್ಕೆ ಹೋಗ್ತೀರಾ ಅಲ್ವಾ, ಅದೇ ತರ ಇಲ್ಲಿ ಶಂಕರಪ್ಪನ ಮನೆ ಮುಂದೆ ಸಂಜೆ ಹೊತ್ತು, ಸಂಜೆ ಸಮಯ, ಮನೆಯ ಬಾಗಿಲ ಬಳಿ ವೀಣಾ ನಿಂತಿದ್ದಳು. ವೀಣಾ ಶಾಲೆಯಿಂದ ಬಂದು ಬಟ್ಟೆ ಬದಲಾಯಿಸ್ಕೊಂಡು ಮನೆ ಬಾಗಿಲ ಹತ್ರ ಸಂಜೆ ಹೊತ್ತು, ಸಾಯಂಕಾಲದ ಹೊತ್ತು ನಿಂತಿರ್ತಾಳೆ. ಆಕೆ ಏನಕ್ಕೋಸ್ಕರ ಆಚೆ ನಿಂತಿರ್ತಾಳೆ ಅಂದ್ರೆ ಆಟವಾಡಲು ಗೆಳೆಯರಿಗಾಗಿ ಕಾಯುತ್ತಿದ್ದಳು. ಈಗ ಶಾಲೆ ಮುಗಿದ ತಕ್ಷಣ ಆಕೆ ಬಟ್ಟೆ ಬದಲಾಯಿಸ್ಕೊಂಡು ಆಟ ಆಡೋದಕ್ ಹೋಗ್ಬೇಕು, ಆದ್ರೆ ಫ್ರೆಂಡ್ಸ್ ಬರ್ಲಿ ಅಂತ ಆಕೆ ಮನೆಯಿಂದ ಆಚೆ ನಿಂತ್ಕೊಂಡು ಕಾಯ್ತಾ ಇದ್ಲು. ಆಗ ಅವರ ಮನೆಗೆ ಯಾರು ಬಂದ್ರು? ಮಹಾದೇವ ಅವರು ಬಂದರು. ಮಹಾದೇವ ವೀಣಾ ಅವರ ಚಿಕ್ಕಪ್ಪ. ವೀಣಾ ಅವರ ತಂದೆ ಇದಾರಲ್ಲ ಶಂಕರಪ್ಪ, ಅವರ ತಮ್ಮ.
ಮಹಾದೇವ ಅವರು ವೀಣಾ ಅವರ ಮನೆಗೆ ಬಂದರು. ಮಹಾದೇವ ಅವರನ್ನ ನೋಡಿದ ತಕ್ಷಣ ವೀಣಾ ಸಂತಸಗೊಂಡಳು. ಈಗ ನಿಮ್ ಮನೆಯಲ್ಲೂ ನಿಮ್ಮ ಆಂಟಿ ಅಥವಾ ನಿಮ್ ಅಂಕಲ್, ನಿಮ್ಮ ಅತ್ತೆ, ಮಾವ, ಅಜ್ಜಿ, ತಾತ ಯಾರಾದ್ರೂ ಮನೆಗ್ ಬಂದ ತಕ್ಷಣ ಖುಷಿ ಆಗ್ಬಿಡುತ್ತಲ್ವಾ? ಅದೇ ತರ ಇಲ್ಲಿ ವೀಣಾಗೆ ಅವ್ರ ಚಿಕ್ಕಪ್ಪನ ನೋಡಿದ ತಕ್ಷಣ ತುಂಬಾನೇ ಸಂತೋಷ ಆಗ್ಬಿಡ್ತು. ಸಂತೋಷ ಆಯ್ತು, ಮನೆಗ್ ಬರ್ತಿದ್ದಾರೆ ಅವ್ರ ಚಿಕ್ಕಪ್ಪ. ಹೇಗ್ ಕರೀತಿದ್ದಾಳೆ ಅವ್ರನ್ನ, ಬನ್ನಿ ಚಿಕ್ಕಪ್ಪ ಬನ್ನಿ ಅಂತ ಹೇಳಿ ಪ್ರೀತಿಯಿಂದ ಅವ್ರನ್ನ ಮನೆ ಒಳಗಡೆ ಕರೆದ್ಕೊಂಡು ಹೋಗ್ತಾಳೆ. ಹಾಗೆ ಕುತ್ಕೊಳ್ಳಿ ಚಿಕ್ಕಪ್ಪ ಅಂತ ಹೇಳಿ ಅವರ ಚಿಕ್ಕಪ್ಪನಿಗೆ ಹೇಳಿದಳು. ಹಾಗೇನೆ ಕುಡಿಯಲು ನೀರು ತಂದು ಕೊಟ್ಟಳು. ತುಂಬಾ ದೂರದಿಂದ ಆಯಾಸ ಆಗಿ ಬಂದಿದ್ರು ಅಲ್ವಾ, ಹಾಗಾಗಿ ಆಚೆಯಿಂದ ಯಾರಾದ್ರೂ ಮನೆಗ್ ಬಂದ ತಕ್ಷಣ ಫಸ್ಟ್ ನಾವೇನ್ ಮಾಡ್ಬೇಕು, ಕುಡಿಯೋದಕ್ಕೆ ನೀರನ್ನ ಕೊಡ್ಬೇಕು, ಮೊದ್ಲು ಕೂತ್ಕೊಳ್ಳಿ ಅಂತ ಹೇಳ್ಬೇಕು. ಅದೇ ರೀತಿ ವೀಣಾ ಕೂಡ ಏನ್ ಮಾಡಿದ್ಲು, ಅವ್ರ ಚಿಕ್ಕಪ್ಪನ ನೋಡಿದ ತಕ್ಷಣ ಖುಷಿ ಆಯ್ತು. ಮೊದ್ಲು ಚಿಕ್ಕಪ್ಪ ಬನ್ನಿ ಚಿಕ್ಕಪ್ಪ ಅಂತ ಹೇಳಿ ಮನೆ ಒಳಗಡೆ ಕರೆದ್ಲು. ನಂತರ ಅವರಿಗೆ ಕೂತ್ಕೊಳ್ಳಿ ಅಂತ ಹೇಳಿದ್ಲು. ನಂತರ ಒಂದು ಲೋಟ ನೀರನ್ನ ತಂದು ಅವರಿಗೆ ಕೊಟ್ಲು. ನಂತರ ಏನ್ ಕೇಳ್ತಾ ಇದ್ದಾಳೆ, ಚಿಕ್ಕಪ್ಪ ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇದ್ದಾಳೆ. ಬರೀ ಚಿಕ್ಕಪ್ಪನಷ್ಟೇ ಕೇಳ್ತಾ ಇಲ್ಲ, ಅವಳು ಚಿಕ್ಕಮ್ಮನನ್ನ ಮತ್ತೆ ಅವರ ತಮ್ಮನನ್ನ ಇಬ್ರು ಕೂಡ ಹೇಗಿದ್ದಾರೆ, ಅವ್ರ ಆರೋಗ್ಯ ಚೆನ್ನಾಗಿದೆಯಾ ಅಂತ ಹೇಳಿ ಅವರ ಮನೆಯಲ್ಲಿರೋರ್ನು ಕೂಡ ಇಲ್ಲಿ ವೀಣಾ ವಿಚಾರಿಸ್ಕೊಳ್ತಾ ಇದ್ದಾಳೆ. ವೀಣನ ಮಾತುಗಳನ್ನ ಕೇಳಿ ಚಿಕ್ಕಪ್ಪನಿಗೆ ತುಂಬಾ ಸಂತೋಷವಾಯಿತು. ಏನಿದು, ಇಷ್ಟು ಚಿಕ್ಕ ಹುಡುಗಿ ಆದ್ರೂ ಕೂಡ ಎಷ್ಟು ನಯ ವಿನಯ ಇದೆ, ಬಂದವ್ರನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಳೆ, ಕುತ್ಕೊಳ್ಳಿ ಅಂತ ಹೇಳ್ತಾಳೆ, ನೀರ್ ಕೊಡ್ತಾಳೆ, ಮನೇಲಿರೋರು ಎಲ್ಲರ ಆರೋಗ್ಯ ಕೇಳ್ತಾಳಲ್ಲ, ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದೆ ಈ ಹುಡುಗಿ ಅಂತ ಹೇಳಿ ಚಿಕ್ಕಪ್ಪನ್ಗೆ ತುಂಬಾನೇ ಸಂತೋಷ ಆಯ್ತು. ಇನ್ನ ಮಹಾದೇವ ಅವರು ಏನಕ್ ಬಂದಿದ್ರು ಶಂಕರಪ್ಪನ ಮನೆಗೆ ಅಂತ ಹೇಳಿದ್ರೆ, ಶಂಕರಪ್ಪ ಅವರ ಕುಟುಂಬವನ್ನ ಗೃಹ ಪ್ರವೇಶಕ್ಕೆ ಕರೆಯೋದಕ್ಕೆ ಅಂತ ಬಂದಿದ್ರು. ಗೃಹ ಪ್ರವೇಶ ಅಂದ್ರೆ ಹೌಸ್ ಓಪನಿಂಗ್ ಸೆರೆಮನಿ. ಇಲ್ಲಿ ಮಹಾದೇವ ಅವರು ಒಂದು ಮನೆ ಕಟ್ಸಿದ್ರು, ಆ ಮನೆದು ಗೃಹ ಪ್ರವೇಶ ಇತ್ತು. ಆ ಗೃಹ ಪ್ರವೇಶಕ್ಕೆ ಆಮಂತ್ರಿಸಲು, ಆಮಂತ್ರಣ ಅಂದ್ರೆ ಇನ್ವೈಟ್ ಮಾಡಲು, ಆಹ್ವಾನಿಸಲು ಇಲ್ಲಿ ಮಹಾದೇವ ಅವರು ಬಂದಿದ್ರು. ನಂತರ ಮನೆಯಲ್ಲಿರೋರ್ನ ಎಲ್ರೂನು ಗೃಹ ಪ್ರವೇಶಕ್ಕೆ ಕರೆದ್ರು. ನಂತರ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಅನಂತರ ಅವರ ಮನೆಗೆ ಹೊರಡಲು ಸಿದ್ಧರಾದರು. ಹೊರಡೋದಕ್ಕೆ ಸಿದ್ಧರಾದಾಗ ವೀಣಾ ಏನ್ ಮಾಡಿದ್ಲು, ಹೋಗಿ ಚಿಕ್ಕಪ್ಪನ ಕಾಲುಗಳಿಗೆ ಬಿದ್ದು ನಮಸ್ಕಾರವನ್ನ ಮಾಡಿದ್ಲು. ಹಾಗೇನೆ ಚಿಕ್ಕಪ್ಪ ಇನ್ನೊಂದ್ಸರಿ ಬರ್ತೀರಲ್ಲ, ಅವಾಗ ಚಿಕ್ಕಮ್ಮನ್ನು ಕರ್ಕೊಂಡ್ ಬನ್ನಿ, ತಮ್ಮನ್ನು ಕರ್ಕೊಂಡ್ ಬನ್ನಿ ಅಂತ ಹೇಳಲು ವೀಣಾ ಮರೆಯಲಿಲ್ಲ. ಈ ರೀತಿ ವೀಣಾ ಮನೆಗೆ ಬಂದಂತಹ ಅತಿಥಿಗಳನ್ನ ಗೌರವಯುತದಿಂದ ಸ್ವಾಗತಿಸಿ ಅವ್ರಿಗೆ ಮಾತಾಡ್ಸಿ ಅವ್ರ ಜೊತೆ ಪ್ರೀತಿಯಿಂದ ನಡ್ಕೊಂಡು ಅವ್ರಿಗೆ ಇಷ್ಟ ಆಗೋ ತರ ಇದ್ಲು ಅಲ್ವಾ ಮಕ್ಳ?
ನೀವು ಕೂಡ ನಿಮ್ಮ ಮನೆಗೆ ಯಾರಾದ್ರೂ ಅತಿಥಿಗಳು ಬಂದಾಗ ಅವರಿಗೆ ಪ್ರೀತಿಯಿಂದ ಸ್ವಾಗತಿಸ್ಬೇಕು. ಬನ್ನಿ ಬನ್ನಿ ಅಂತ ಹೇಳಿ ಪ್ರೀತಿಯಿಂದ ಕರಿಬೇಕು, ಕೂತ್ಕೊಳ್ಳಿ ಅಂತ ಹೇಳ್ಬೇಕು. ಹಾಗೇನೆ ಮನೇಲೆಲ್ಲ ಹೇಗಿದ್ದಾರೆ, ನೀವು ಹೇಗಿದ್ದೀರಾ ಅಂತ ಹೇಳಿ ಕೇಳ್ಬೇಕು. ಕುಡಿಯೋಕೆ ನೀರ್ ಕೊಡ್ಬೇಕು. ಅದಾದ ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಕಾಫಿ ಕುಡೀರಿ, ತಿಂಡಿ ತಿನ್ನಿ ಅಂತ ಹೇಳಿ ತಂದ್ಕೊಡ್ಬೇಕು. ಸೊ ಈ ರೀತಿ ನಾವು ಅತಿಥಿಗಳ ಸತ್ಕಾರವನ್ನ ಮಾಡ್ಬೇಕು. ಮನೆಗೆ ಯಾರಾದ್ರೂ ಅತಿಥಿಗಳು ಬಂದ ತಕ್ಷಣ ನಿಮ್ ಪಾಡಿ ನೀವು ಆಟಾಡಕ್ ಹೋಗೋದು, ಅಥವಾ ರೂಮಲ್ಲಿ ಹೋಗಿ ಬಾಗ್ಲಾಕೊಂಡ್ಬಿಡೋದು, ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋದು, ಈ ತರ ಎಲ್ಲ ಮಾಡ್ಬಾರ್ದು ಮಕ್ಳ. ಈ ತರ ಎಲ್ಲ ಮಾಡಿದ್ರೆ ಇದು ಕೆಟ್ಟ ಅಭ್ಯಾಸ. ಮನೆಗೆ ಯಾರೇ ಅತಿಥಿಗಳು ಬಂದ್ರು ಏನ್ ಮಾಡ್ಬೇಕು? ನಾವು ಅವ್ರನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಕು. ಆಗ ಅವ್ರಿಗೂ ಖುಷಿ ಆಗುತ್ತೆ, ನಿಮ್ ತಂದೆ ತಾಯಿಗೂ ಖುಷಿ ಆಗುತ್ತೆ. ಇನ್ಮೇಲೆ ನಾನ್ ಹೇಳಿದ ರೀತಿ ಮಾಡ್ತೀರಾ ಅಲ್ವಾ? ನಾನೇನಾದ್ರೂ ನಿಮ್ ಮನೆಗ್ ಬಂದ್ರೆ ಏನ್ ಮಾಡ್ತೀರಾ? ಫಸ್ಟ್ ಒಳ ಕರಿತೀರಾ ಅಲ್ವಾ? ಆಮೇಲೆ ಕುತ್ಕೊಳ್ಳಿ ಅಂತ ಹೇಳ್ತೀರಾ, ಆಮೇಲೆ ಒಂದ್ ಗ್ಲಾಸ್ ನೀರನ್ನ ಕೊಡ್ತೀರಾ. ಕೊಡ್ತೀರಾ ಅಲ್ವಾ ಮಕ್ಳ? ಸರಿ, ಹಾಗಿದ್ರೆ ಆದಷ್ಟು ಬೇಗ ನಿಮ್ ಮನೆಗ್ ಬರ್ತೀನಿ, ಕಾಯ್ತಾ ಇರಿ. ಬಾಯ್ ಬಾಯ್.